ಕಾಂಗ್ರೆಸ್ ಮುಕ್ತ karnataka. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಗುರಿ ಕಾಂಗ್ರೆಸ್ ಮುಕ್ತ karnataka. ಆದರೆ 5 ಗ್ಯಾರಂಟಿಗಳನ್ನು ಕೊಟ್ಟು ಸಾವಿರಾರು ಕೋಟಿ ಹಣವನ್ನು ಜನರ ಜೇಬಿಗಿಟ್ಟು ಮಹಿಳೆಯರ ಮತಗಳನ್ನೆಲ್ಲ ತನ್ನ ಬುಟ್ಟಿಗೆ ಹಾಕ್ಕೊಂಡು karnataka ದಲ್ಲಿ 135 ಸ್ಥಾನಗಳನ್ನು ಪಡ್ಕೊಂಡು 136, 137 ಸ್ಥಾನಗಳ ಬೆಂಬಲದ, ಅಂದರೆ ಅದರ ಜೊತೆಗೊಂದು 2-3 ಸ್ಥಾನಗಳ ಬೆಂಬಲನ ಕೂಡ ಪಡ್ಕೊಂಡು ಮುನ್ನುಗ್ತಾ ಇರುವಂಥ ಕಾಂಗ್ರೆಸ್ಸನ್ನು karnataka ದಿಂದ ಖಾಲಿ ಮಾಡೋಕ್ಕೆ ಸಾಧ್ಯನಾ? ಸಾಧ್ಯ ಇದೆ. ಇದು ಬಿಜೆಪಿಯ ಲೆಕ್ಕಾಚಾರ. ಸಾಧ್ಯ ಇದೆ ಅನ್ನುವಂಥದ್ದು ಬಿಜೆಪಿಯ ಲೆಕ್ಕಾಚಾರ. ಅದು ಹೇಗೆ ಸಾಧ್ಯ? ಕಾಂಗ್ರೆಸ್ karnataka ದಲ್ಲಿ ಗೆದ್ದಿರೋದು ಒಂದೇ, ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಹಾಗಾಗಿ ಅದೊಂದನ್ನು ಸೋಲಿಸ್ಬಿಟ್ರೆ ಕಾಂಗ್ರೆಸ್ಸನ್ನು ಸೋಲಿಸಿದಾಗ, ಈ ಬಾರಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಗ್ಯಾರಂಟಿಗಳನ್ನು ಕೊಟ್ಟಿದೆ, ಹಾಗಾಗಿ ಕಾಂಗ್ರೆಸ್ ಒಂದು 4-5 ಕ್ಷೇತ್ರಗಳನ್ನು ಖಂಡಿತ ಗೆದ್ಕೊಳ್ಳುತ್ತೆ, ಪ್ರಬಲವಾಗಿದೆ ಅಂತ ಅನ್ನಿಸ್ತಾ ಇರುವಾಗ BJP Congress ಮುಕ್ತ karnataka ಹೇಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಇದು ಬಿಜೆಪಿಯ ಕೇವಲ karnataka ಕ್ಕಷ್ಟೇ ಸೀಮಿತವಾದ ಲೆಕ್ಕಾಚಾರ ಅಲ್ಲ. ದಕ್ಷಿಣ ಭಾರತದಲ್ಲಿ ಈ ಬಾರಿ BJP ತನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕೆ ಹೆಚ್ಚಿನ ಶ್ರಮವನ್ನು ದಕ್ಷಿಣ ಭಾರತದ ಕಡೆ ಹಾಕ್ತಾ ಇದೆ. ಅದರಲ್ಲಿ karnataka ವನ್ನು ಕೇಂದ್ರವಾಗಿಸಿಕೊಂಡು karnataka ದಲ್ಲಿ ಕಾಂಗ್ರೆಸ್ ಮುಕ್ತ ಮಾಡಬೇಕು, ಖಾಲಿ ಕೈಯನ್ನು ಲೋಕಸಭೆ ಕಳಿಸ್ಬೇಕು karnataka ದಿಂದ ಅಂತ BJP plan. ಈ ಖಾಲಿ ಕೈ ಕಳ್ಸೋಕೆ ಹೇಗೆ ಸಾಧ್ಯ ಆಗುತ್ತೆ? DK Suresh, ಅದು ಕೂಡ ರಾಜ್ಯದ ಉಪಮುಖ್ಯಮಂತ್ರಿ d k shivakumar ಅವರ ತಮ್ಮ. ಡಿ ಕೆ ಸುರೇಶ್ಗೆ ತಮ್ಮ ಕ್ಷೇತ್ರದಲ್ಲೊಂದು ದೊಡ್ಡ ಹಿಡಿತ ಇದೆ. ಕುಣಿಗಲ್ಲಿಂದ ಹಿಡ್ಕೊಂಡು ರಾಜರಾಜೇಶ್ವರಿ ನಗರದವರೆಗೂ, ಅಂದರೆ ಕುಣಿಗಲ್ ಅವರ ಸಂಬಂಧಿಗಳೇ ಇದ್ದಾರೆ ರಂಗನಾಥ್ ಅವರು, ಡಾಕ್ಟರ್ ರಂಗನಾಥ್ ಅಲ್ಲಿ ಶಾಸಕರಾಗಿರೋದ್ರಿಂದ ಹಿಡ್ಕೊಂಡು ಈ ರಾಜರಾಜೇಶ್ವರಿ ನಗರದವರೆಗೂ ಕೂಡ d k suresh ಅವರು ಬಹಳ ಪ್ರಭಾವಿಯಾಗೇ ಇದ್ದಾರೆ. ಎಲ್ಲ ಭಾಗದಲ್ಲಿ ಕೂಡ ಅವರೊಂದು ಸ್ಟ್ರಾಂಗ್ ಹೋಲ್ಡನ್ನು ಇಟ್ಕೊಂಡಿದ್ದಾರೆ. ಹಾಗಾದರೆ BJP ಅವ್ರನ್ನ ಸೋಲ್ಸೋದಿಕ್ಕೆ ಸಾಧ್ಯನಾ? ಸಾಧ್ಯ ಇದೆ. ಯಾಕೆ ಅಂತ ಹೇಳಿದರೆ BJP ತುಂಬ ಎಚ್ಚರಿಕೆಯಿಂದ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವಂಥ ವಿಚಾರ ಮಾಡ್ತಾ ಇದೆ. ಒಂದು ಸಾಧ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಡಾಕ್ಟರ್ CN Manjunath ಈಗಾಗಲೇ ಚರ್ಚೆಯಾಗಿದೆ, ಅವರನ್ನ ಬೆಂಗಳೂರು ಗ್ರಾಮಾಂತರದಿಂದ d k suresh ವಿರುದ್ಧ ಕಣಕ್ಕಿಳಿಸಲಾಗ್ತಾ ಇದೆ. ಇದು ಬಿಜೆಪಿಯ ಆಲ್ಮೋಸ್ಟ್ ಫೈನಲ್ ಆಗಿರುವಂಥ ಪ್ಲಾನ್ ಅಂತ ಸದ್ಯ ಮೂಲಗಳು ಹೇಳ್ತಾ ಇರುವಂಥದ್ದು. ಇಲ್ಲಿ ಡಾಕ್ಟರ್ CN Manjunath ಅವರನ್ನ d k suresh ವಿರುದ್ಧ ಕಣಕ್ಕಿಳಿಸಿದ್ರೆ ಒಂದು ಸಾಫ್ಟ್ ಪರ್ಸನ್, ಹಾಗೇನೆ ಒಬ್ಬ ರಫ್ ಅಂಡ್ ಟಫ್ ಇರೋ ವ್ಯಕ್ತಿಯ ಮುಂದೆ ಸಾಫ್ಟ್ ಪರ್ಸನ್ನ ಕಣಕ್ಕಿಳಿಸಿದಾಗುತ್ತೆ. CN Manjunath ಅಂದರೆ ಒಂದು ರಾಜ್ಯಾದ್ಯಂತ ಒಂದು ಪಾಸಿಟಿವ್ ಒಪಿನಿಯನ್ ಇದೆ. ಜಯದೇವ ನಿರ್ದೇಶಕರಾಗಿ ರಾಜ್ಯದಲ್ಲಿ ಒಂಥರ ಕ್ರಾಂತಿಯನ್ನು ಮಾಡಿದಂಥ ವೈದ್ಯರು, ಜೊತೆಗೆ ಬಹಳ ದೊಡ್ಡದಾಗಿ ಇಲ್ಲಿ HD ದೇವೇಗೌಡರ ಕುಟುಂಬದವರು, ಅವರ ಅಳಿಯ. ಹಾಗಾಗಿ ಈ ಕ್ಷೇತ್ರದಲ್ಲಿ ಅಂದರೆ ಬೆಂಗಳೂರು ಗ್ರಾಮಾಂತರದಲ್ಲಿ JDS BJP ಎರಡರ ಶಕ್ತಿ ಸೇರ್ಕೊಂಡ್ರೆ d k suresh ಅವ್ರನ್ನ ಸೋಲಿಸಬಹುದು. ಇನ್ನು ಕಳೆದ ಬಾರಿಯ ಚುನಾವಣೆ ನೋಡೋದಾದ್ರೆ ಇಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ d k suresh ಪಡ್ಕೊಂಡಂಥ ಮತಗಳು 8,78,258. ಇಲ್ಲಿ ಬಿಜೆಪಿಯ ಅಶ್ವಥ್ ನಾರಾಯಣ್ ಗೌಡ ಪಡ್ಕೊಂಡ ಮತಗಳು 6,71,388. ಅಂದರೆ ಕೇವಲ 2,06,870 ಮತಗಳ ಅಂತರ ಇತ್ತು. ಇಲ್ಲಿ bjp ಅಭ್ಯರ್ಥಿ ಇರಲಿಲ್ಲ, ಕಾಂಗ್ರೆಸ್ JDS ಆಗ ಒಟ್ಟಾಗಿದ್ವು. ಆ ಅಭ್ಯರ್ಥಿಯಾಗಿ ನಿಂತ್ಕೊಂಡು d k suresh ಪಡ್ಕೊಂಡಂಥ ಮತಗಳು ಅಷ್ಟಾದರೆ, ಬೆಂಗಳೂರು ಗ್ರಾಮಾಂತರಕ್ಕೆ ನಿಮಗೆ ಗೊತ್ತಿರಬೇಕು, bjp ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದು 5 ದಿನಗಳ ಹಿಂದಷ್ಟೇ. 5 ದಿನಗಳ ಹಿಂದೆ ಅಭ್ಯರ್ಥಿ ಘೋಷಣೆಯಾಗಿ ಇಲ್ಲಿ ಕೇವಲ 2 ಲಕ್ಷದಷ್ಟು ಕಡಿಮೆ ಅಂತರ ಇರುವಂಥದ್ದು ಸೋಲಿಂದು. ಅಂದರೆ d k suresh 6,78,000 ತಗೊಂಡ್ರೆ ಅಶ್ವಥ್ ನಾರಾಯಣ್ 6,71,000 ತಗೊಳ್ತಾರೆ. ಅಂದರೆ ಬಿಜೆಪಿಯ ಮತಗಳು ಇಲ್ಲಿವೆ ಅಂತ ಆಯಿತು. ಕಾಂಗ್ರೆಸ್ JDS ಎರಡು ಮತಗಳು ಸೇರ್ಕೊಂಡ್ರು bjp ಮತಗಳು ಹೆಚ್ಚಿವೆ. ಇನ್ನು ಇಲ್ಲಿ bjp ಮತಗಳ ಜೊತೆ JDS ಮತಗಳು ಸೇರ್ಕೊಂಡ್ರೆ ಖಂಡಿತ ಗೆಲುವು ಸುಲಭ ಆಗುತ್ತೆ. ಯಾಕಂದ್ರೆ 2014ರ ಚುನಾವಣೆಯ ಲೆಕ್ಕಾಚಾರವನ್ನೇ ನೋಡೋಣ. ಇಲ್ಲಿ d k suresh 6,52,723 ಮತಗಳಿಂದ, ಅಂದ್ರೆ ಅಷ್ಟು ಮತಗಳನ್ನು ಪಡ್ಕೊಳ್ತಾರೆ ಗೆಲ್ಲೋದಿಕ್ಕೆ. ಬಿಜೆಪಿಯ ಮುನಿರಾಜುಗೌಡ ಈಗ ವಿಧಾನ ಪರಿಷತ್ತಲ್ಲಿದ್ದಾರೆ, ಇವರು 4,21,243 ಮತಗಳನ್ನು ಪಡ್ಕೊಳ್ತಾರೆ. ಅಂದ್ರೆ bjp 4,21,000, bjp ತನ್ನ ಸ್ವಂತ ಶಕ್ತಿಯ ಮೇಲೆ ಮತಗಳನ್ನು ತಗೊಳ್ಳುತ್ತೆ. ಇಲ್ಲಿ JDS ಆಗ 2014ರಲ್ಲಿ ಕಾಂಗ್ರೆಸ್ JDS coalition ಏನು ಇರಲಿಲ್ಲ. ಆಗ JDS ಅದು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ರಿಂದ ಇಲ್ಲಿ ಪ್ರಭಾಕರ್ ರೆಡ್ಡಿ 3,17,870 ಮತ ತಗೋತಾರೆ. ಅಂದ್ರೆ bjp JDS ಮತಗಳನ್ನ ಸೇರಿಸಿದ್ರೆ d k suresh ಸೋಲ್ತಾರೆ. ಅವ್ರದ್ದು 6 ಲಕ್ಷ, ಇವರಿಬ್ಬರದ್ದು ಸೇರಿನೇ 7 ಲಕ್ಷ ಬಂದ್ಬಿಡುತ್ತೆ. ಹಾಗಾಗಿ ಇಲ್ಲಿ bjp JDS ಮೈತ್ರಿ ಆಗಿರೋದ್ರಿಂದ d k suresh ಅನ್ನ ಸೋಲಿಸಬಹುದು. ಇನ್ನು ಇದನ್ನು ಮೀರಿದ ಒಂದು ಲೆಕ್ಕಾಚಾರವನ್ನ ನಮಗೆಲ್ಲ ಗೊತ್ತಿರೋಂಥದ್ದೇ. ಈ ಬಾರಿ ಚುನಾವಣೆ ನಡೀತಾ ಇರೋದೇ narendra modi ವರ್ಸಸ್ ಅದರ್ಸ್ ಅನ್ನೋ ರೀತಿಯಲ್ಲಿ. ಇಲ್ಲಿ narendra modi ಮತಗಳೇ ಹೆಚ್ಚಿರುವಂಥದ್ದು. ಈ 2019ರಲ್ಲಿ ಅಶ್ವಥ್ ನಾರಾಯಣ್ 6,71,000 ಮತಗಳನ್ನ 5 ದಿನಗಳ ಹಿಂದೆ ಅಭ್ಯರ್ಥಿ ಆಯ್ಕೆಯಾಗಿ ತಗೋತಾರೆ ಅಂತ ಹೇಳಿದ್ರೆ, ಅಂದ್ರೆ d k suresh ಅಂತ ಒಬ್ಬ, ಅಂದ್ರೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಅದು ರಾಮನಗರ ಆಗ್ಬೋದು, ಇಲ್ಲಾಂದ್ರೆ ಆ ಕಡೆ ಬರುವಂತ ಕುಣಿಗಲ್ ಭಾಗ ಆಗ್ಬೋದು, ಈ ಕಡೆ ರಾಜರಾಜೇಶ್ವರಿ ನಗರ, ಈ ಭಾಗದಲ್ಲಿ ಅತ್ಯಂತ ಪ್ರಭಾವಿಯಾಗಿರುವಂಥ d k suresh ಅವರ ಎದುರು 6 ಲಕ್ಷಕ್ಕಿಂತ ಹೆಚ್ಚು ಮತ ತಗೋತಾರೆ ಅಂತ ಹೇಳಿದ್ರೆ ಅದು narendra modi ಮತಗಳು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗಾಗಿ ಈ ಬಾರಿ bjp ಶತಾಯಗತಾಯ ಬೆಂಗಳೂರು ಗ್ರಾಮಾಂತರದಿಂದ d k suresh ಅವ್ರನ್ನ ಸೋಲಿಸುತ್ತೆ. ಹಾಗೆ ಸೋಲಿಸಿದ್ದೆ ಆದ್ರೆ ಕಾಂಗ್ರೆಸ್ ಗೆದ್ದಂಥ ಒಂದು ಕ್ಷೇತ್ರವನ್ನು ಸೋಲಿಸಿದಾಗತ್ತೆ. ಇನ್ನು ಉಳಿದ 27 ಕ್ಷೇತ್ರಗಳಲ್ಲಿ ಈಗಾಗಲೇ bjp Sumalatha ಅವರಿಗೆ ಮಂಡ್ಯದಿಂದ ಟಿಕೆಟ್ ಕೊಡ್ತೀವಿ ಅಂತ ಬಹುತೇಕ ಕನ್ಫರ್ಮ್ ಮಾಡ್ತಾ ಇದೆ. ಯಾಕಂದ್ರೆ ಅಲ್ಲಿ JDSಗೆ ಮನವೊಲಿಸೋದು ಬಾಕಿ ಇದೆ. ಮಂಡ್ಯದಿಂದ ಸುಮಲತಾ ಅವ್ರನ್ನ ನಿಲ್ಸೋಣ, ನಿಮ್ಮ ಬೆಂಬಲ ಬೇಕು, ಈ ಬಾರಿ ಗೆದ್ದ ನಂತರ ನಿಮಗೆ ನಾವು ಅದೇನು ಕೊಡಬೇಕೋ ಅದನ್ನ ಕೊಡ್ತೀವಿ, ಅಥವಾ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ನಿಮ್ಮ ಮೈತ್ರಿಯಲ್ಲಿ ಮಂಡ್ಯದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ನಿಮಗೆ ಕೊಡ್ತೀವಿ ಅಂತೇಳಿ BJP ಅಲ್ಲಿ ನಮ್ಮ ಶಕ್ತಿಯನ್ನು ಸಂಪೂರ್ಣವಾಗಿ ನಿಮಗೆ ಹಾಕ್ತೀವಿ. ಅಂದ್ರೆ JDS ಸಹಜವಾಗಿ ಗೊತ್ತು ಮಂಡ್ಯದಲ್ಲಿ BJP ಸಹಾಯ ಇಲ್ಲದೆ ನಾವು ಗೆದ್ಕೋತೀವಿ ಅಂತ. ಆದರೆ ಈ ಬಾರಿ ಅಂದರೆ ವಿಧಾನಸಭೆಗೆ BJP ಸಹಾಯ ಬೇಡ ಅಂತ, ಆದರೆ ಈ ಬಾರಿ ಕಾಂಗ್ರೆಸ್ ಗೆದ್ಕೊಂಡಿರುವಂಥದ್ದು ಅಲ್ಲಿ 6 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ಕೊಂಡಿದೆ. HD Manju, KR ಪೇಟೆ ಮಾತ್ರ JDS ಗೆದ್ದಿರೋದು. ಹಾಗಾಗಿ JDS ಕೂಡ ಸೋತಿರೋದ್ರಿಂದ ಅದಕ್ಕೂ BJPಯ ಸಹಾಯ ಬೇಕಾಗುತ್ತೆ, ಸಹಕಾರ ಬೇಕಾಗುತ್ತೆ. ಇನ್ನು ಕೇಂದ್ರದಲ್ಲಿ HD ದೇವೇಗೌಡರು ಮೋದಿಯವರ ಒಂದು ಒಳ್ಳೆಯ ಸಂಬಂಧ ಇರೋದ್ರಿಂದ ಈ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೆ ಇಲ್ಲಿ ಇನ್ನೊಂದನ್ನು ಗಮನಿಸಬೇಕು, ಇಲ್ಲಿ dr c n Manjunath ಅವರಿಗೆ JDS ಇಂದ ಟಿಕೆಟ್ ಅನ್ನ ಕೊಡ್ತಾ ಇಲ್ಲ, BJPಯಿಂದ ಟಿಕೆಟ್ ಅನ್ನ ಕೊಡ್ತಾರೆ. ಅದನ್ನು ಕೂಡ ಗೌಡರ ಕುಟುಂಬ ಒಪ್ಪುತ್ತೆ ಸಹಜವಾಗಿ. ಯಾಕೆಂದ್ರೆ ಬೇರೆ 2 ಕ್ಷೇತ್ರಗಳನ್ನ JDS ಕೊಡ್ತಾರೆ, ಕೋಲಾರ ಹಾಗೇನೆ ಹಾಸನ. ಈ ಕ್ಷೇತ್ರಗಳನ್ನ ಕೊಟ್ಟು ಮಂಡ್ಯ ಅವ್ರನ್ನ ಸುಮಲತಾ ಅವ್ರಿಗೆ ಕೊಟ್ಟು ಅವ್ರನ್ನ BJP ಅಭ್ಯರ್ಥಿ ಮಾಡ್ಕೋತಾರೆ. ಬೆಂಗಳೂರು ಗ್ರಾಮಾಂತರ ಕೂಡ BJP ಅಭ್ಯರ್ಥಿ ಮಾಡ್ಕೋತಾರೆ. ಇಲ್ಲಿ ಕಾಂಗ್ರೆಸ್ ಮುಕ್ತ ಮಾಡೋದಿಕ್ಕೆ karnataka ದಲ್ಲಿ JDSಗೆ BJP ಕೊಡುವಂಥದ್ದು ಎರಡೇ ಕ್ಷೇತ್ರ, ಒಂದು ಹಾಸನ, ಇನ್ನೊಂದು ಕೋಲಾರ. ಸಾಧ್ಯತೆ ಇರುವಂಥದ್ದು ಹಾಸನ ಜೊತೆಗೆ ಕೋಲಾರ. ಮಂಡ್ಯ ಹಾಗೆ ಬೆಂಗಳೂರು ಗ್ರಾಮಾಂತರವನ್ನ ತಾನೇ ಉಳಿಸ್ಕೊಳ್ಳುತ್ತೆ BJP. ಈ 25-26 ಅನ್ನೋದು BJPಯ ಕನಿಷ್ಠ ಲೆಕ್ಕಾಚಾರ. ಗರಿಷ್ಠ ಅಂದ್ರೆ BJP JDS ಮೈತ್ರಿ ಜೊತೆಗೆ 28ರಲ್ಲಿ 28 ಗೆದ್ದು ಕಾಂಗ್ರೆಸ್ ಅನ್ನ ಝೀರೋ ಮಾಡಿ ಕಾಂಗ್ರೆಸ್ ಮುಕ್ತ karnataka ವನ್ನ ಲೋಕಸಭೆಯಲ್ಲಿ ಮಾಡಬೇಕು ಅಂತ ಈಗಾಗಲೇ ಮಾಸ್ಟರ್ ಪ್ಲಾನ್ ರೆಡಿ ಆಗಿದೆ. ಅದಕ್ಕಾಗಿಯೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ dr c n Manjunath ಅವರನ್ನ ಕಣಕ್ಕಿಳಿಸುವಂತಹ ವಿಚಾರ ಮಾಡಿರೋದು BJP. ಅಲ್ಲಿಗೆ d k shivakumar ಅವರ ತಮ್ಮ d k suresh ಈ ಬೆಂಗಳೂರು ಗ್ರಾಮಾಂತರ ಅಂದ್ರೆ ಇದು ಹಳೆ ಮೈಸೂರಿನ ಪ್ರಬಲವಾದಂತ ಒಕ್ಕಲಿಗರಿರುವಂತ ಭಾಗ, ಇಲ್ಲಿ ರಾಮನಗರದ ಭಾಗವನ್ನು ಮತ್ತೊಮ್ಮೆ BJP ತನ್ನ ತೆಕ್ಕೆಗೆ ತಗೊಳ್ಳುತ್ತೆ. ಆ ಕಾರಣಕ್ಕೆ ಬೆಂಗಳೂರು ಹಾಗೇನೆ ಅದರ ಸುತ್ತಮುತ್ತ ಇರುವಂತಹ ಹಳೆ ಮೈಸೂರು ಭಾಗವನ್ನ ಮತ್ತೆ ತನ್ನ ಭದ್ರಕೋಟೆ ಮಾಡ್ಕೊಳ್ಳೋದಕ್ಕೆ BJP plan ಮಾಡಿದೆ. 28ರಲ್ಲಿ 28 ಗೆದ್ದು ಕಾಂಗ್ರೆಸ್ ಅನ್ನ ಸಂಪೂರ್ಣವಾಗಿ ಲೋಕಸಭೆಯಿಂದ ಖಾಲಿ ಮಾಡುವಂತ karnataka ದಿಂದ BJP ಸಂಪೂರ್ಣ ತಯಾರಿಯನ್ನ ಮಾಡ್ಕೊಂಡು ಕೂತಿದೆ. ಇದಕ್ಕೆ ಕಾಂಗ್ರೆಸ್ ಹೇಗೆ ಗ್ಯಾರಂಟಿಗಳ ಮೂಲಕ ಕೌಂಟರ್ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ BJP ಅಂತೂ JDS ಮೈತ್ರಿ ಆಗಿರೋದ್ರಿಂದ ಬೆಂಗಳೂರು ಗ್ರಾಮಾಂತರ ಒಂದರಲ್ಲಿ ಕಾಂಗ್ರೆಸ್ ಅನ್ನ ಸೋಲಿಸಿದ್ದೇ ಆದ್ರೆ ಉಳಿದೆಲ್ಲ ಕ್ಷೇತ್ರಗಳಲ್ಲೂ ಮುಲಾಜೆ ನೋಡದೆ ಮೋದಿ ಸುನಾಮಿ ಜೊತೆ ಗೆದ್ದು ಬರ್ತೀವಿ ಅಂತ ಡಿಸೈಡ್ ಆಗಿದೆ.